ಇನ್ನು ಸ್ಟಾಲ್ಗಳು ಇಷ್ಟೊತ್ತಿಗೆ ಈಗಾಗಲೇ ಸ್ಟಾರ್ಟ್ ಆಗಬೇಕಾಗಿತ್ತು, ಅದು ಇನ್ನೂ ಸ್ಟಾರ್ಟ್ ಆಗಿಲ್ಲ. ನಾನು ಬಂದೆ ನೋಡಬೇಕು, ಸ್ಟಾಲ್ಗಳು ನೋಡಬೇಕು ಅಂತ ವಿಸಿಟ್ ಮಾಡೋದಕ್ಕೆ ಬಂದೆ. ಬಂದರೆ ಇಲ್ಲಿ ಎರಡು ಪ್ರಾಬ್ಲಮ್ಸ್ ಕಾಣ್ತಾ ಇದೆ. ಒಂದು, ಒಳಗಡೆ ನಾನು ಫ್ರೆಂಡ್ಲಿ ಹೋದೆ, ಇಲ್ಲಿ ಒಂದು ಸೆಂಟೆನ್ಸ್ ಇದೆ ನೋಡಿ, ಗಣ್ಯ ವ್ಯಕ್ತಿಗಳು ಮತ್ತು ಸಮ್ಮೇಳನ ಪಾಸ್ ಹೊಂದಿರುವವರಿಗೆ ಮಾತ್ರ ಅಂತ ಇದೆ. ಬಹುಶಃ ಇದು ತುಂಬ ಅಪಾಯಕಾರಿಯಾದಂಥದ್ದು. ಯಾಕೆಂದರೆ ಇವತ್ತು ವಿದ್ಯಾರ್ಥಿಗಳು ಬರುವಂಥವ್ರು ಯಾರು ರಿಜಿಸ್ಟ್ರೇಷನ್ ಇರ್ಲಿಕ್ಕಿಲ್ಲ ಕೆಲವ್ರಿಗೆ. ಯಾಕೆಂದರೆ ವಿದ್ಯಾರ್ಥಿಗಳು ಆ ಸಮಯದಲ್ಲಿ ಅವ್ರಿಗೆ ಅಟ್ಯಾಚ್ಮೆಂಟ್ ಇರಲ್ಲ. ಇವತ್ತು ಓಪನ್ ಆಗಿರ್ಬೇಕಾಗಿತ್ತು ಇದು. ಯಾಕೆಂದರೆ ಕೌಶಲ್ಯ ಅನ್ನೋದು ಸ್ಕಿಲ್ಸು ತುಂಬ ಅಗತ್ಯ ಇರ್ತಕ್ಕಂಥದ್ದು, ಎಸೆನ್ಷಿಯಲ್ ಆಗಿರ್ತಕ್ಕಂಥದ್ದು. ಬಹುಶಃ ಇವತ್ತೇನಾದರೂ ನಾವು ನಮ್ಮ ಮಕ್ಕಳಿಗೆ ಈ ಚಿಕ್ಕಂದ್ರಿಂದಲೇ ವೈಜ್ಞಾನಿಕ ಚಿಂತನೆಯನ್ನು ಬೆಳೆಸಲಿಲ್ಲ ಅಂತ ಅಂದರೆ ನಾವು ನಮ್ಮ ಮಕ್ಕಳಲ್ಲಿ ಮುಂದಿನ ಭವಿಷ್ಯವನ್ನು ನಾವು ಹಾಳು ಮಾಡ್ದಂಗೆ ಆಗುತ್ತೆ. ಏಕೆಂದರೆ ಕರ್ನಾಟಕದ ಮಕ್ಕಳಿಗೆ ಯಾವ ರೀತಿ ಶಿಕ್ಷಣ ಸಿಗಬೇಕು ಅಂತಂದರೆ ಈಗ ಆಲ್ರೆಡಿ ನಾವು ಪ್ರಪಂಚದ ಒಂದು ಹಂತದಲ್ಲಿ ತಲುಪಿಟ್ಟಿದ್ದೀವಿ, ಪ್ರಪಂಚದ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದೆ. ಬೆಂಗಳೂರು ಅಂತ ಅಂದರೆ ಇವತ್ತು ಇಂಡಿಯಾ ಅಲ್ಲ, ವರ್ಲ್ಡೇ ನೋಡ್ತಾ ಇರತಕ್ಕಂಥದ್ದು. ಇಂಥ ಸನ್ನಿವೇಶದಲ್ಲಿ ನಾವು ನಮ್ಮ ಮಕ್ಕಳುಗಳನ್ನ ಆದಷ್ಟು ಚಿಕ್ಕ ಚಿಕ್ಕ ಮಕ್ಕಳುಗಳನ್ನ ಈ ರೀತಿ ಆಸಕ್ತಿ ಬೆಳೆಸಬೇಕಾಗಿರೋದು ಅತ್ಯವಶ್ಯಕ ಆಗಿದೆ. ಈ ರೀತಿಯ ಕೌಶಲ್ಯ ತರಬೇತಿ ಶಿಬಿರಗಳು, ಟೆಕ್ನಾಲಜಿ ಮತ್ತು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗಳು ತರಬೇತಿಗಳು ನಿರಂತರವಾಗಿ ಹಳ್ಳಿಗಳಲ್ಲಿ ನಡಿಬೇಕಾಗಿದೆ. ಅದು ಇಲ್ಲಿ ಬೆಂಗಳೂರಿನಲ್ಲಿ ನಡೀತಾ ಇರ್ತಕ್ಕಂಥದ್ದು ಕೇವಲ ಶ್ರೀಮಂತರಿಗೆ ಅನ್ನೋಂಗಾಗಿದೆ. ಶ್ರೀಮಂತರಿಗೆ ಆಲ್ರೆಡಿ ಅಕ್ಸೆಪ್ಟ್ ಆಗಿದೆ. ಇದೇನಾಗುತ್ತೆ ಅಂದರೆ ಕೆಳ ಹಂತದಲ್ಲಿ ಇರ್ತಕ್ಕಂಥದ್ದು ದೇಶವನ್ನು ಡೈವರ್ಟ್ ಮಾಡ್ದಂಗೆ ಆಗುತ್ತೆ. ಅದು ಆಗಬಾರ್ದು, ಎಲ್ಲರಿಗೂ ಸಿಗುವಂಥದ್ದಾಗಬೇಕು. ವಿಜ್ಞಾನ ತಂತ್ರಜ್ಞಾನ ಎಲ್ಲರಿಗೂ ಅನ್ನೋದು ಕಾಮನ್. ಅದು ನೆಹರು ಅವರು ಕೊಟ್ಟಂಥ ಕೊಡುಗೆ.